Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಮನೆಗೆ ಬರ್ತಾನೆ. ಮನೆಗೆ ಬಂದು ಅವರಪ್ಪ ಅಮ್ಮನ ಹತ್ರ ಎಲ್ಲ ನಾಟಕ ಆಡ್ತಾನೆ. ಅಪ್ಪ, ನನ್ನ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದ್ದಕ್ಕೆ ಅವರಂತೂ ನಂಬೋದಿಲ್ಲ. ಈ ಕಡೆ ಸುನಂದ ಹಾಗೆ ಕುಸುಮ ಅವರು, ಇಲ್ಲ ಅವನು ಬದಲಾಗಿದ್ದಾನೆ, ಅವನ ತಪ್ಪನ್ನು ಅವನು ಒಪ್ಕೊತಾ ಇದ್ದಾನೆ, ಅವನು ಶ್ರೇಷ್ಠನ ಬಿಟ್ಟು ಬಂದಿದ್ದಾನೆ ಅಂತ ಹೇಳಿದ್ದಕ್ಕೆ ಧರ್ಮ ಅವರು, ನೋಡು ನೀನು ಅವನ್ನ ನಂಬೇಡ ಅಂತ ಹೇಳಿದ್ರು. ಕುಸುಮ ಅವರಿಗೆ ಒಂದು ಆಸೆ ಇರುತ್ತೆ, ನನ್ನ ಮಗ ಇಲ್ಲ ಅವಳನ್ನ ಬಿಟ್ಟೇ ಬಂದಿದ್ದಾನೆ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಕೊನೆಗೆ ತಾಂಡವ್ ಏನು ಮಾತಾಡ್ದಿರೇ ಇರ್ತಾನೆ. ಆಗ ಮಕ್ಳ ಹತ್ರ ಹೋದ್ರಿ, ಮಕ್ಕಳೇ ಇನ್ಮೇಲೆ ನಾನು ನಿಮ್ಮ ಜೊತೆನೇ ಇರ್ತೀನಿ, ನಿಮ್ಮ ಖುಷಿ ಅಲ್ವಾ, ನಾನು ಹೇಳ್ದಂಗೆ ಕೇಳಬೇಕು ಅಂದಾಗ ಅವರು ಖುಷಿ ಆಗ್ತಾರೆ. ನೋಡಿ, ನಾನು ನಿಮಗೆ ಶಾಪಿಂಗು ನಿಮ್ಗೇನೇನು ಬೇಕು ಎಲ್ಲದೂ ಕೊಡಿಸ್ತೀನಿ, ಶಾಪಿಂಗಿಗೆಲ್ಲ ಕರ್ಕೊಂಡು ಹೋಗ್ತೀನಿ, ನಾನು ಹೇಳ್ದಂಗೆ ನೀವು ಕೇಳಬೇಕು ಅಂತ ಕೇಳಿದ್ದಕ್ಕೆ, ಆಯ್ತಪ್ಪ ಏನು ಹೇಳಪ್ಪ ಅಂತ ಹೇಳಿದಾಗ, ನೋಡಿ ನೀವು ನಿಮ್ಮಮ್ಮನ್ನ ಬಿಟ್ಬಿಡಬೇಕು, ನಿಮ್ಮಮ್ಮನ ಮನೆಯಿಂದ ಆಚೆ ಕಳಿಸ್ಬಿಟ್ಟು ನಾವು ಮಾತ್ರ ಇರೋಣ ಅಂತ ಹೇಳಿದಾಗ ಈ ಕಡೆ ತನ್ವಿ ಮತ್ತು ಗುಂಡಣ್ಣ ಇಬ್ಬರಿಗೂ ತುಂಬ ಕೋಪ ಬಂದು ಅವರಪ್ಪನ ತಳ್ಳಿಬಿಡ್ತಾರೆ. ಇಲ್ಲಪ್ಪ, ನಾವಂತೂ ಹಾಗೆ ಮಾಡಲ್ಲ, ನಾವೇನೋ ನೀನು ಅಮ್ಮ ಇಬ್ಬರು ಚೆನ್ನಾಗಿರ್ತೀರ, ನಮ್ಮ ಜೊತೆ ಇರ್ತೀರ ಅಂದ್ಕೊಂಡೆ ನೀವೀಗ ಈ ರೀತಿ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ ತಾಂಡವ್ ಕೋಪದಿಂದ, ಏನು ಅವಳು ನಿಮ್ಮನ್ನು ಚೆನ್ನಾಗಿ ನೋಡ್ಕೊತಾಳ, ಹಾಂ ಅವಳು ನಿಮ್ಗೇನು ಬೇಕು ಏನು ಏನು ನೋಡಲ್ಲ, ನೀವು ಅಪ್ಪನ ಜೊತೆ ಇದ್ರೇ ನೀವು ಚೆನ್ನಾಗಿರೋದು, ನಿಮ್ಗೇನು ಬೇಕೆಲ್ಲ ಕೊಡಿಸ್ತೀನಿ, ಏನು ಬೇಕೆಲ್ಲ ಮಾಡಿಸ್ತೀನಿ, ಚೆನ್ನಾಗಿ ಓದಿಸ್ತೀನಿ ಅಂತ ಅಂದಿದ್ದಕ್ಕೆ ಗುಂಡಣ್ಣ ತನ್ವಿ, ಇಲ್ಲ ಅಪ್ಪ ಅವರು ನಮ್ಮ ಅಮ್ಮ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ, ನಮ್ಮ ಮನಸ್ಸಲ್ಲಿ ಏನಿದೆ ಎಲ್ಲ ತಿಳ್ಕೊತಾರೆ, ನಾವು ಕೇಳೋಕ್ಕಿಂತ ಮುಂಚೆನೇ ತಂದು ಕೊಡ್ತಾರೆ, ನಾವಂತೂ ಅಮ್ಮನ ಬಿಟ್ಟು ಬರೋಲ್ಲ ಅಂತ ಹೇಳಿದಾಗ ಈ ಕಡೆ ತಾಂಡವ್ ಏನಾದರೂ ಮಾಡ್ಕೊಂಡು ಹಾಳಾಗೋಗಿ ಇತ್ಲಾಗೆ ಅಂತ ಹೇಳಿ ರೂಮಿಗೆ ಹೋಗಿ, ನಾನು ಇಲ್ಲಿರಲ್ಲ, ನಾನು ಬಂದಿದ್ದೆ ನನ್ನ ಬಟ್ಟೆ ಎಲ್ಲ ಎತ್ಕೊಂಡು ಹೋಗೋಕ್ಕೆ ಅಂತ ಹೇಳಿ ಹೋಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇರ್ತಾನೆ. ಆಗ ಏ ಭಾಗ್ಯ, ನನ್ನ ID card ಕಾಣಿಸ್ತಾ ಇಲ್ಲ ಅಂತ ಜೋರಾಗಿ ಕೂಗಿದಾಗ ಭಾಗ್ಯ ಬರ್ತಾಳೆ. ಇಲ್ಲೇ ಇದೆಯಲ್ಲ, ಕಣ್ಣಿಗೆ ಕಾಣಲ್ವಾ ನಿಮಗೆ ಅಂತ ಹೇಳಿದ್ದಕ್ಕೆ, ಏನು ತುಂಬ ಮೆರೀತಾ ಇದೆಯಾ ನೋಡು, ನಾನಂತೂ ನಿನ್ನನ್ನು ಈ ಮನೇಲಿ ಇರೋಕ್ಕೆ ಬಿಡಲ್ಲ, ಹೇಗಾದರೂ ಮಾಡಿ ನಿನ್ನನ್ನು ಮನೆಯಿಂದ ಆಚೆ ಹಾಕೇ ಹಾಕ್ತೀನಿ, ನನ್ನ ಮಕ್ಕಳು ನಿನ್ನನ್ನು ಒಪ್ಕೊಳ್ಳದೆ ಇರಬಾರ್ದು, ಒಪ್ಕೊಳ್ಳೇಬಾರ್ದು, ಆ ರೀತಿ ಮಾಡೇ ಮಾಡ್ತೀನಿ, ಮಕ್ಕಳನ್ನ ನಿನ್ನಿಂದ ದೂರ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಭಾಗ್ಯ ಹೇಳ್ತಾಳೆ, ನೀವು ಏನಾದರೂ ಮಾಡಿ, ಮಕ್ಕಳಂತೂ ನನ್ನ ಬಿಟ್ಟು ಇರಲ್ಲ, ನಾನು ಮಕ್ಕಳ ಜೊತೆ ಕೊನೆವರೆಗೂ ಇದ್ದೇ ಇರ್ತೀನಿ. ಹಾಗೆ ಅತ್ತೆ ಮಾವನೂ ಅಷ್ಟೇ, ನನ್ನ ಮಗಳಕ್ಕಿಂತ ಹೆಚ್ಚಾಗಿ ನೋಡ್ಕೊತಾರೆ, ಅವರು ಯಾವತ್ತೂ ನನ್ನ ಕೈ ಬಿಡಲ್ಲ, ನೋಡೋಣ ಕಣೆ ಎಷ್ಟು ದಿನ ಮೆರಿತೀಯ, ಆಯಿತು ನೋಡಿ ಅಂತ ಹೇಳಿ ಈ ಕಡೆ ಭಾಗ್ಯನೂ ತಾಂಡವ್ಗೆ ಹೇಳ್ತಾಳೆ. ಕೊನೆಗೆ ತಾಂಡವ್ ಕೋಪದಿಂದ ವಾಪಸ್ ಮನೆಗೆ ಹೊರಟು ಹೋಗ್ತಾನೆ. ಈ ಕಡೆ ಶ್ರೇಷ್ಠ ಅವನಿಗಾಗಿ ಡಿನ್ನರ್ ಲೈಟ್ ಪ್ಲ್ಯಾನ್ ರೆಡಿ ಮಾಡಿಕೊಂಡು ಕಾಯ್ತಾ ಇರ್ತಾಳೆ. ಏನಿನ್ನೂ ತಾಂಡವ್ ಬಂದಿಲ್ಲಲ್ಲ ಅಂತ ಹೇಳಿದಾಗ ತಾಂಡವ್ ಮನೆಗೆ ಬಂದ ತಕ್ಷಣ, ಹನಿ ಎಲ್ಲೋಗಿ, ತಾಂಡವ್ ಎಲ್ಲೋಗಿದ್ದೆ, ನಾನು ನಿಂಗೋಸ್ಕರ ನೋಡು ಡಿನ್ನರ್ ಲೈಟು ಪ್ಲ್ಯಾನ್ ಮಾಡಿದ್ದು, ನಿಂಗೋಸ್ಕರ ನನ್ನ ಕೈಯಾರ ನಾನೇ ಅಡುಗೆ ಮಾಡಿದ್ದೀನಿ, ಕಾಯ್ತಾ ಇದ್ದೆ ಅಂತ ಹೇಳಿದಾಗ, ನಾನು ಆ ಮನೆಗೆ ಹೋಗಿದ್ದೆ ಅಂದ ತಕ್ಷಣ ಈ ಕಡೆ ಶ್ರೇಷ್ಠ ಶಾಕ್, ಏನೋ ಆ ಮನೆಗೆ ಹೋಗಿದ್ಯಾ ನೀನು ಅಂತ ಹೇಳಿದಾಗ, ಹೌದು ನನ್ನ ಬಟ್ಟೆ ಎಲ್ಲ ತರಬೇಕಿತ್ತಲ್ಲ, ಅದಕ್ಕೆ ನೋಡು ಏನೇನಿದೆ ಎಲ್ಲ ಎತ್ಕೊಂಬಂದೆ ಅಂದ ತಕ್ಷಣ ಈ ಕಡೆ ಶ್ರೇಷ್ಠ ತುಂಬ ಖುಷಿ ಆಗ್ತಾಳೆ. ತಾಂಡವ್ ಬಾ ಬೇಗ ಅಂತ ಹೇಳಿ ತಪ್ಕೊಂಡು ಆಮೇಲೆ ಹೋಗಿ ರೆಡಿ ಆಗ್ಬಾ ಅಂತ ಹೇಳಿ ಕಳಿಸ್ತಾಳೆ. ಆಗ ತಾಂಡವ್ ಸರಿ ಅಂತ ಹೇಳಿ ಬಂದಾಗ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ, ನೀನು ನನಗೋಸ್ಕರನೇ ಇವೆಲ್ಲ ಮಾಡಿದ್ದು ಅಂದಾಗ, ಹೌದು ತಾಂಡವ್, ನಿನಗೋಸ್ಕರನೇ ನೋಡಿ ಎಲ್ಲ ಪ್ರಿಪೇರ್ ಮಾಡಿದ್ದೀನಿ, I love you Tandav, ನನ್ನ ಮದುವೆ ಆಗ್ತೀಯಾ ಅಂತ ಹೇಳಿ ಕೇಳಿದ್ದಕ್ಕೆ ತಾಂಡವ್ ಹೌದು ಹನಿ, ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿ ತುಂಬ ಖುಷಿ ಆಗ್ತಾ ಇರ್ತಾನೆ. ಈ ಕಡೆ ಭಾಗ್ಯ ಯೋಚನೆ ಮಾಡ್ತಾ ಇರ್ತಾಳೆ, ಇವರು ನನ್ನನ್ನು ಮಕ್ಕಳಿಂದ ದೂರ ಮಾಡ್ತಾರೆ ನನ್ನ ಹೇಗೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಮುಂದೆ ಭಾಗ್ಯ ಏನು ಮಾಡ್ತಾಳೆ, ತಾಂಡವ್ಗೆ ಬುದ್ಧಿ ಕಲಿಸ್ತಾಳ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.